Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಬೇಸನ್ ಉಂಡೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಕೆಲವ್ರು ಹೇಳ್ತಾರೆ, ನಾನು ತುಂಬ ತುಪ್ಪ ಹಾಕಿ ಮಾಡಿದ್ದೆ, ಕಡಿಮೆ ತುಪ್ಪ ಏನು ಹಾಕಿರಲಿಲ್ಲ, ಆದರೂ ಕೂಡ ಬೇಸನ್ ಉಂಡೆ ಗಟ್ಟಿ ಆಯಿತು ಅಂತ. ಇನ್ನು ಕೆಲವ್ರು ಹೇಳ್ತಾರೆ ತುಂಬ ಮುದ್ದೆ ಮುದ್ದೆ ಥರ ಆಗೋಯ್ತು, ನೀಟಾಗಿ ರೌಂಡ್ ಶೇಪಲ್ಲಿ ಬರಲೇ ಇಲ್ಲ ಅಂತ. ಬೇಸನ್ ಉಂಡೆ ಬಗ್ಗೆ ಇರುವಂತಹ ಎಲ್ಲ ಕಂಪ್ಲೇಂಟ್ಸ್ಗಳನ್ನು ನಾನಿವತ್ತು ಈ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತೀನಿ. ಜೊತೆಗೆ ತುಂಬಾ ಕಡಿಮೆ ತುಪ್ಪ ಬಳಸಿ ಬಾಯಲ್ಲಿ ಕರಗೋ ಅಂತಹ ಪರ್ಫೆಕ್ಟ್ ಆಗಿರೋ ಬೇಸನ್ ಉಂಡೆನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾ ಯೂಸ್ಫುಲ್ ಇದೆ, ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಬಿಸಿಯಾದ ನಂತರ ಬರೀ ಅರ್ಧ ಕಪ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಬರೀ ಅರ್ಧ ಕಪ್ ತುಪ್ಪ ಅಷ್ಟೇ. ಅದಾದ ನಂತರ ಅದೇ ಕಪ್ಪಲ್ಲಿ 3 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಹಿಟ್ಟು 3 ಕಪ್ ಆಗುವಷ್ಟು. ಅರ್ಧ ಕಪ್ ತುಪ್ಪಕ್ಕೆ ನಾನಿಲ್ಲಿ 3 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತುಪ್ಪ ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ನಾವಿಲ್ಲಿ ಕಡಿಮೆ ತುಪ್ಪನ ಬಳಸಿರೋದ್ರಿಂದ ತುಂಬ ಬೇಗ ಹಿಟ್ಟು ಸಾಫ್ಟ್ ಆಗೋದಿಲ್ಲ, ಅಂದರೆ ಮೆತ್ತಗಾಗೋದಿಲ್ಲ. ಜಾಸ್ತಿ ತುಪ್ಪ ಹಾಕಿ ಬೇಸನ್ ಉಂಡೆ ಮಾಡೋದು ತುಂಬಾ ಸುಲಭ, ಆದರೆ ಅದು ತುಂಬ ಬೇಗ ಮೆತ್ತಗಾಗತ್ತೆ, ಪ್ರಾಪರ್ ಶೇಪಲ್ಲಿ ಬರೋದಿಲ್ಲ. ಹಾಗಾಗಿ ಕರೆಕ್ಟಾಗಿರೋ ಬೇಸನ್ ಉಂಡೆ ಮಾಡಬೇಕು ಅಂದರೆ ಕಡಿಮೆ ತುಪ್ಪ ಹಾಕಿ ತುಂಬ ಹೊತ್ತು ನಾವು ಅದನ್ನು ಹುರಿಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಮತ್ತು ಒಬ್ಬೊಬ್ಬರೇ ಮಾಡೋರಿದ್ದರೆ ಕೈ ನೋವು ಕೂಡ ಬಂದ್ಬಿಡುತ್ತೆ. ಈ ಥರ ಮೆತ್ತಗಾಗೋದಕ್ಕೆ ನನಗಿಲ್ಲಿ 25 ನಿಮಿಷ ಟೈಮ್ ಹಿಡೀತು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಹಿಟ್ಟು ತುಪ್ಪನ ಬಿಡ್ತಾ ಹೋಗುತ್ತೆ. ಆವಾಗ ಮೆತ್ತಗಾಗ್ತಾ ಬರುತ್ತೆ. ಇದು ಮೆತ್ತಗಾಗ್ತಾ ಬಂದಂಗೆಲ್ಲ ನಮಗೆ ಮಿಕ್ಸ್ ಮಾಡೋದಕ್ಕೆ ತುಂಬ ಸುಲಭ ಅನಿಸುತ್ತೆ. ನಾವು ಹಾಕಿರೋ ತುಪ್ಪ ತುಂಬ ಕಡಿಮೆ ಆಯಿತು ಅಂತ ಅನಿಸಿದ್ರೆ ಮಧ್ಯದಲ್ಲಿ ತುಪ್ಪನ ಸೇರಿಸ್ಬೋದು, ಏನೂ ತೊಂದರೆ ಇಲ್ಲ. ಪೇಷನ್ಸ್ ಇಟ್ಕೊಂಡು ಗಮನ ಕೊಟ್ಟು ಮಾಡಿ. ತುಂಬ ಪಾತ್ರೆ ಕಾದ್ಬಿಟ್ಟಿದೆ, ತಳ ಹಿಡಿತಿದೆ ಅನ್ನೋವಾಗ ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಮತ್ತೆ ಗ್ಯಾಸ್ನ ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ಆವಾಗ ಸರಿಯಾಗಿ ಫ್ರೈ ಆಗುತ್ತೆ, ಎಲ್ಲೂ ತಳ ಹಿಡಿಯೋದಿಲ್ಲ. ಈಗ ಕಡಲೆ ಹಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಸೇರಿಸ್ತಾ ಇದ್ದೀನಿ. ನಿಮ್ಗಿಷ್ಟ ಆಗುವಂತಹ ಡ್ರೈ ಫ್ರೂಟ್ಸ್ನ ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಕಾದಿರುತ್ತೆ ಕಡಲೆ ಹಿಟ್ಟು. ಸ್ವಲ್ಪ ಹೊತ್ತು ಒಂದು 30 ಸೆಕೆಂಡ್ ಮಿಕ್ಸ್ ಮಾಡೋಷ್ಟರಲ್ಲಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಒಣದ್ರಾಕ್ಷಿ ಹಾಕಿರ್ತೀವಲ್ಲ, ಅದಂತೂ ಫುಲ್ ಉಬ್ಕೊಂಡ್ಬಿಡುತ್ತೆ. ಒಣದ್ರಾಕ್ಷಿ ದಪ್ಪ ಆದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು, ಇಲ್ಲಾಂದರೆ ಕಪ್ಪಾಗಿ ಟೇಸ್ಟ್ ಹಾಳಾಗತ್ತೆ. ಅಥವಾ ಒಣದ್ರಾಕ್ಷಿ ಒಡೆದು ಹುಳಿ ಅಂಶ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಯಿತು, ದೊಡ್ಡದಾಯಿತು ಅನ್ನೋ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇದು ತಣ್ಣಗಾಗೋಷ್ಟರಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ 2¼ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. 3 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೆ, ಅದಕ್ಕೆ 2¼ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದು ಸ್ವೀಟು ಕರೆಕ್ಟಾಗಿ ಆಗುತ್ತೆ. ನೀವು ಜಾಸ್ತಿ ತಿಂತೀರಾ ಅನ್ನೋದಾದರೆ ಇನ್ನು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಸಕ್ಕರೆನ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ತುಂಬ ನೈಸಾಗಿ ಪುಡಿ ಮಾಡೋದು ಕೂಡ ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಕಡಲೆ ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ತಗೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಿದೆ, ಸ್ವಲ್ಪನೂ ಬಿಸಿಯಾಗಿರಬಾರ್ದು. ಒಂದು ವೇಳೆ ಬಿಸಿಯಾಗಿದ್ದರೆ ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಕರಗಿ ಪಾಕದ ಥರ ಆಗಿ ನಾವು ಎಷ್ಟೇ ತುಪ್ಪ ಹಾಕಿದ್ರೂ ಕೂಡ ಬೇಸನ್ ಉಂಡೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ಸಕ್ಕರೆ ಪುಡಿನ ಸೇರಿಸಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಜಾಸ್ತಿ ಇದೆ, ನಾವು ಫ್ರೈ ಮಾಡಿಟ್ಕೊಂಡಿರೋಂತಹ ಕಡಲೆ ಹಿಟ್ಟು ಕಡಿಮೆ ಇದೆ ಅಂತ ಅನ್ನಿಸ್ಬೋದು, ಹಾಗೆಲ್ಲ ಏನೂ ಇಲ್ಲ. ತುಪ್ಪದಲ್ಲಿ ಫ್ರೈ ಮಾಡಿರೋದ್ರಿಂದ ಅದು ಕಡಿಮೆ ಕಾಣಿಸುತ್ತೆ. ಆದರೆ ನಾವು ಕಡಲೆ ಹಿಟ್ಟನ್ನು ಎಣಿಸಿ 3 ಕಪ್ ಹಾಕಿರ್ತೀವಲ್ವ, ಸೊ ಭಯ ಪಡೋ ಅವಶ್ಯಕತೆ ಇಲ್ಲ. ನಾನು 2¼ ಕಪ್ ಆಗುವಷ್ಟು ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೆ. ಇನ್ನೊಂದು 2-3 ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಉಳಿಸ್ದೆ, ಸ್ವೀಟ್ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಎರಡೂ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಚೆನ್ನಾಗಿ ತಿಕ್ಕಿ ತಿಕ್ಕಿ ಮೆತ್ತಗೆ ಮಾಡ್ಕೋಬೇಕು. ಅಂದಾಗ ಆ ತುಪ್ಪ ಎಲ್ಲ ರಿಲೀಸ್ ಆಗಿ ಈ ಉಂಡೆ ಮಿಶ್ರಣ ಎಲ್ಲ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದ ನಂತರ ನಾನಿಲ್ಲಿ ಉಂಡೆ ಕಟ್ಕೊಳ್ತಾ ಇದ್ದೀನಲ್ಲ, ಇದೇ ಥರ ಉಂಡೆ ಕಟ್ಟಿದರೆ ಆಯಿತು. ಪ್ರತಿ ಸಲ ಆದಷ್ಟು ಸ್ವಲ್ಪ ನಾದ್ಕೊಂಡು ನಾದ್ಕೊಂಡೇ ಉಂಡೆ ಕಟ್ಕೊಳ್ಳಿ. ಈಗ ನೋಡಿ, ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ, ಎಷ್ಟೊಂದು ಶೈನಿಯಾಗಿ ಪರ್ಫೆಕ್ಟ್ ಶೇಪಲ್ಲಿ ಬಂದಿದೆ ಅಂತ. ಇದೇ ಥರ ಎಲ್ಲ ಉಂಡೆಗಳನ್ನು ಕಟ್ಟಿ ರೆಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಈ ಥರ ಮಾಡೋದ್ರಿಂದ ಕಡಿಮೆ ತುಪ್ಪ ಬಳಸಿ ಕೂಡ ನಾವು ಪರ್ಫೆಕ್ಟ್ ಆಗಿರೋಂತಹ ಬಾಯಲ್ಲಿ ಕರಗುವಂತಹ ಬೇಸನ್ ಉಂಡೆನ ಮನೇಲೇ ನಾವೇ ಮಾಡ್ಕೋಬಹುದು. ಆದರೆ ಸ್ವಲ್ಪ ಪೇಷನ್ಸ್ ಇರಬೇಕು, ಹಾಗೆ ಸ್ವಲ್ಪ ಕಷ್ಟನೂ ಪಡಬೇಕು. ಬೇಗ ಬೇಗ ಆಗಲಿ ಅಂತ ಜಾಸ್ತಿ ತುಪ್ಪ ಹಾಕಿ ಫ್ರೈ ಮಾಡ್ಕೊಂಬಿಟ್ರೆ ಉಂಡೆಗಳು ಮೆತ್ತಗೆ ಬಂದುಬಿಡುತ್ತೆ, ಚೆನ್ನಾಗಾಗೋದಿಲ್ಲ. ಆದರೆ ಈ ಉಂಡೆಗಳು ತುಂಬಾ ಸಾಫ್ಟಾಗೂ ಇದೆ, ಪರ್ಫೆಕ್ಟ್ ಆಗಿರೋಂತಹ ಶೇಪಲ್ಲೂ ಇದೆ, ಕಡಿಮೆ ತುಪ್ಪನೂ ಬಳಸಿದ್ದೀವಿ. ತುಂಬಾ ಯೂಸ್ಫುಲ್ ಆಗಿರೋ ಪರ್ಫೆಕ್ಟ್ ವಿಡಿಯೋ ಅಂತಲೇ ಹೇಳ್ಬೋದು ಬೇಸನ್ ಉಂಡೆಗೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.